ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕೆ ಸ್ಟೆಪ್ಸ್ ಹಾಗೂ ಸಾರ್ವಜನಿಕ ಜ ಸಾರ್ವಜನಿಕ ಶಿಕ್ಷಣ ಇಲಾಖೆ ಜಂಟಿಯಾಗಿ ರಾಜ್ಯ ಮಟ್ಟದ ವಿಜ್ಞಾನ ಸ್ಪರ್ಧೆಯನ್ನು ಸರ್ ಸಿ ವಿ ರಾಮನ್ ಅವರ ಹೆಸರಲ್ಲಿ ನಡೆಸ್ತಾ ಇದೆ. ಆಯ್ಕೆಯ ಸುತ್ತುಗಳು ಈಗ ನಡೀತಾ ಇವೆ. ಪ್ರಸ್ತುತ ನಾವು ನೋಡಲಿರುವ ಆಯ್ಕೆಯ ಸುತ್ತಲ್ಲಿ, ಆದರೆ ಈಗ ನಾವು ಕುತೂಹಲಕರ ಘಟ್ಟಕ್ಕೆ ಬಂದಿದ್ದೇವೆ, ಪ್ರಯೋಗಗಳ ಘಟ್ಟಕ್ಕೆ. ಪ್ರಯೋಗಗಳನ್ನು ಮಾಡಿ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ನೀಡೋದಕ್ಕೆ ಶ್ರೀ ಆರ್ ಎಸ್ ಪಾಟೀಲ್ ಹಾಗೂ ಶ್ರೀ ಜಿ ಎಸ್ ಹತ್ತಿಮತ್ತೂರ್ ಇಬ್ಬರು ಬರ್ತಾ ಇದ್ದಾರೆ. ಪ್ರಯೋಗಗಳು ನಮಗೆಲ್ಲ ಗೊತ್ತಿರೋ ಹಾಗೆ ಬಹಳ ಬಹಳ ಮುಖ್ಯವಾದದ್ದು ವಿಜ್ಞಾನವನ್ನು ಕಲಿಯೋದಕ್ಕೆ. ಶಾಲೆಯಲ್ಲೂ ಪ್ರಯೋಗಗಳನ್ನು ಮಾಡಬಹುದು, ಮನೆಯಲ್ಲೂ ಪ್ರಯೋಗಗಳನ್ನು ಮಾಡಬಹುದು. ಆದರೆ ಕೆಲವು ಸರಳ ಪ್ರಯೋಗಗಳನ್ನು ವಿದ್ಯಾರ್ಥಿಗಳೇ ಮಾಡಬಹುದು. ಆದರೆ ಎಲ್ಲಿ ಬೆಂಕಿ, ವಿದ್ಯುತ್ತು ಇತ್ಯಾದಿಗಳಿರುತ್ತೋ ಅಲ್ಲಿ ನಾವು ಹಿರಿಯರ ಸಹಾಯವನ್ನು ಪಡಿಬೇಕು. ಹತ್ತಿಮತ್ತೂರವರು ಮಾಡಿ ತೋರಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಬೀಕರನ್ನು ತೆಗೆದುಕೊಂಡಿದ್ದೇನೆ. ಬೀಕರ್ನಲ್ಲಿ ನೀರನ್ನು ಹಾಕಿದ್ದೇನೆ. ಒಂದು ಸ್ಪ್ರಿಂಗ್ ಬ್ಯಾಲೆನ್ಸ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಲ್ಲನ್ನು ದಾರದಿಂದ ನೇತು ಹಾಕಿದ್ದೀನಿ. ಈಗ ಈ ಸ್ಪ್ರಿಂಗ್ ಬ್ಯಾಲೆನ್ಸಿಂದ ಈ ಗಾಳಿಯಲ್ಲಿ ಕಲ್ಲಿನ ತೂಗ್ತಾ ಇದ್ದೇನೆ. ಕಲ್ಲಿನ ತೂಕವನ್ನು ನೀವು ಗಮನಿಸ್ತಾ ಇದ್ದೀರಿ. ಈಗ ಎಷ್ಟಿದೆ ಹೇಳ್ಬಿಡು. ಈಗ ಇದು ನೂರು ಗ್ರಾಮ್ ತೂಗ್ತಾ ಇದೆ. ನಮ್ಮ ಅಂಕಿ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಈಗ ಇದನ್ನು ನಾನು ನೀರಿನಲ್ಲಿ, ಕಲ್ಲನ್ನು ನೀರಿನಲ್ಲಿ ಮುಳುಗಿಸ್ತಾ ಇದ್ದೇನೆ. ಈಗ ಇದರ ತೂಕವನ್ನು ತಾವು ಗಮನಿಸ್ತಾ ಇರ್ಬೋದು. ತೂಕ ಕ್ರಮೇಣವಾಗಿ ಏನಾಗಿದೆ, ಈಗ ಕಡಿಮೆಯಾಗಿದೆ.
ಕಡಿಮೆ.
ಗಮನಿಸಿದ್ರಲ್ಲ? ಪ್ರಶ್ನೆಯನ್ನು ನೋಡೋಣ. ಈಗ ಪ್ರಶ್ನೆ,
ಪ್ರಶ್ನೆಯನ್ನ ನೋಡು. ಕಲ್ಲು ನೀರಿನಲ್ಲಿ ಮುಳುಗಿದಾಗ ಅದರ ತೂಕದಲ್ಲಿ ನಷ್ಟವಾಗಲು ಕಾರಣವೇನು? ಮೊದಲಿಗೆ ಉತ್ತರ ಕನ್ನಡ ಬಜರ್ ಒತ್ತಿದ್ದಾರೆ, ಅನಂತರ ತುಮಕೂರು. ಉತ್ತರ ಕನ್ನಡ.
ಆ ಕಲ್ಲನ್ನು ನೀರೊಳಗೆ ಹಾಕಿದಾಗ ನೀರು ಒಂದು ಅಪ್ವರ್ಡ್ ಫೋರ್ಸನ್ನು ಎಕ್ಸರ್ಟ್ ಮಾಡುತ್ತೆ. ಅದಕ್ಕೆ ಬಯಾನ್ಸಿ ಅಂತ ಹೇಳ್ತಾರೆ. ಇದರಿಂದ ಅದು ಸ್ವಲ್ಪ ವೇಟನ್ನು ಲಾಸ್ ಮಾಡ್ಕೊಳ್ಳುತ್ತೆ, ಅದಕ್ಕಾಗಿ ಕಡಿಮೆ ತೋರಿಸುತ್ತೆ.
ತುಮಕೂರು.
ಅದೇ ಥರ ಬಾಯನ್ಸ್ ಬಾಯನ್ಸಿಯಿಂದ ನಾವು ಗ್ರಾವಿಟೇಷನ್ ಏನು ಆ್ಯಕ್ಟ್ ಮಾಡ್ತಾ ಇರುತ್ತೆ ಅದೊಂಚೂರು ಕಮ್ಮಿ ಆಗುತ್ತೆ, ಸೊ that weight ಕಮ್ಮಿ ಆಗುತ್ತೆ.
ಅದೇ ಉತ್ತರವಾ? ಉತ್ತರವನ್ನ ನೋಡೋಣ.
ನೀರಿನ ಮೇಲ್ಮುಖ ಒತ್ತಡ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಉತ್ತರ ಕನ್ನಡದವರು ಕೊಟ್ಟಿದ್ದಾರಲ್ವ ಈ ಉತ್ತರನ?
ಹ್ಞೂ ಸರ್.
ಹಾಗಾಗಿ ಅವರಿಗೆ ಮನೆ ಮದ್ದು ಎನ್ನುವ ಈ ಒಂದು ಪುಸ್ತಕವನ್ನ ಪ್ರೊಫೆಸರ್ ಸುಗಯ್ಯ ಹಿರೇಮಠ್ ಬರೆದಿರುವಂಥದ್ದು ಉತ್ತರ ಕನ್ನಡ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇನೆ.